ಜಗತ್ತು ಅದರ ಪಾಡಿಗದು ನಡೆಯುತ್ತೆ. ಇವರು ಇವರ ಪಾಡಿಗೆ ಇವರು ಇರ್ತಾರೆ. ನಮ್ಮೆಲ್ಲರ ಸುತ್ತಮುತ್ತಲೇ ಇರೋರಿವರು. ಕಣ್ಣೆದುರಲ್ಲೇ ಇದ್ರೂ ಅವರು ನಮಗೆ ಅಪರಿಚಿತರು. ಇವರಿಲ್ಲದೆ ಜಗತ್ತಿನ ಚಕ್ರ ಮುಂದೆ ತಿರುಗಲ್ಲ. ಇವರು ನಮ್ಮವರು.
ನನ್ನ ಹೆಸರು ಗೋವಿಂದ ಸ್ವಾಮಿ. ನನ್ನ ವೈಫು ಒಂದು ಹೌಸ್ ವೈಫು. ನಾನು ಅಡುಗೆ ಕೆಲಸ ಮಾಡಿಕೊಂಡೆ ನನ್ನ ಜೀವನ ಸಾಗಿಸ್ತಾ ಇದ್ದೀನಿ. ಈಗ ಹೋಟೆಲ್ಗೆ ಬಂದು ತಿಂದೋಗೋರೆಲ್ಲ ಒಂದು ಸ್ವಲ್ಪ ಕಡಿಮೆ ಆಗಿದ್ದಾರೆ ಜನ. ಫೋನ್ ಮಾಡಿ ಆರ್ಡ್ರ್ ಮಾಡಿ ಬುಕ್ಕಿಂಗ್ ಮಾಡಿಸ್ಕೊಂಡು ಮನೆಗೆ ಆರ್ಡ್ರ್ ಬರೋದ್ರಿಂದ ಅಲ್ಲೇ ಕೂತ್ಕೊಂಡು ತಿಂತಾ ಇದ್ದಾರೆ. ಹೋಟೆಲಿಗೆ ಬರೋ ಜನ ಕಡಿಮೆ ಆಗಿದ್ದಾರೆ. ಆದ್ರೂ ಬರೋದ್ರಲ್ಲಿ 10 ಜನ ಒಬ್ಬರಾದ್ರೂ ಟೇಸ್ಟಿ ಚೆನ್ನಾಗಿದೆ ಅಂತಂದರೆ ನಮ್ಗೆ ಅದೇ ಒಂದು ಸ್ವಲ್ಪ ತೃಪ್ತಿ. 6:30ಗೆ ನಮಗೆ hotel ಓಪನ್ ಆಗುತ್ತೆ. ಬೆಳಗ್ಗೆ ಇಡ್ಲಿ, ಕಾಲು ಸೂಪು ಅನ್ನೋದು ಒಂದು ವೆರೈಟಿ ಆಗಿರುತ್ತೆ, gee rice ಎಲ್ಲ. ಮಧ್ಯಾಹ್ನ ಆಫ್ಟರ್ನೂನ್ 12 o'clockಗೆ ತಿರ್ಗ ಮತ್ತೆ ಬಿರಿಯಾನಿ, kabab, ಚಿಲ್ಲಿ chichen ಇವೆಲ್ಲ ರೆಡಿ ಆಗುತ್ತೆ ಐಟಮ್ಮು. ಒಂದಿನ ಆದಂಗೆ ಬಿಸ್ನೆಸ್ಸು ಇನ್ನೊಂದು ದಿನ ಆಗೋದಿಲ್ಲ. ಅದನ್ನು ನಾವು ಇಷ್ಟೇ ಆಗುತ್ತಂತ ನಾವು ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ನಾವು ಬರೋದ್ರಲ್ಲಿ ನಾವು ಎಷ್ಟು ಬರುತ್ತೋ ಅಷ್ಟನ್ನು ನಾವು ತೃಪ್ತಿ ಪಟ್ಕೊತೀವಿ. ಮುಂದಿನ ಯೋಚನೆಗಳಂತಂದರೆ ನನಗೆ hotel ಡಿಪಾರ್ಟ್ಮೆಂಟಲ್ಲಿ ನನಗೆ ಇವತ್ತು 10 ವರ್ಷದಿಂದ ನಾನು ಜೀವನ ಮಾಡ್ಕೊಂಬಂದಿರೋದ್ರಿಂದ ನಾನು hotel ಡಿಪಾರ್ಟ್ಮೆಂಟಲ್ಲೇ ಚೆನ್ನಾಗಿದೆ. ಇದಕ್ಕಿಂತ ಈಗಿರೋ ಹೋಟೆಲ್ಗಿನ ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿ ಸ್ಟ್ಯಾಂಡರ್ಡ್ ಆಗಿರೋ ಹೋಟ್ಲಿಗೆ ಮಾಡ್ಬೋದು ನನ್ನ ನಂಬಿಕೆ ನನಗಿದೆ.
ನನ್ನ ಮಗ ಯಾವ್ದಾನ ಒಂದು ಇಂಜಿನಿಯರಿಂಗು ಡಾಕ್ಟ್ರು ಆಗಬೇಕು ಅನ್ನೋ ಕನಸಿದೆ. ನನ್ನ ಶಕ್ತಿ ಮೀರಿ ಪ್ರಯತ್ನಪಟ್ಟು ನಾನು ಹೋಟ್ಲಲ್ಲಿ ಜೀವನ ಮಾಡಿ ನಾನು ಅವ್ರನ್ನ ಓದಿಸ್ಬೇಕು ಅನ್ನೋ ಕೆಪಾಸಿಟಿ ನನಗಿದೆ. ಅವ್ರನ್ನ ಓದಿಸ್ತೀನಿ. ಅವ್ರು ಏನು ಆಗಬೇಕು ಅಂತ ಇದ್ದಾರೋ ಅವ್ರನ್ನ ಅಡ್ಡಿಪಡಿಸಲ್ಲ. ಅವ್ರು ನಮ್ಮ ಓದೋ ಅನುಕೂಲಕ್ಕೆ ತಕ್ಕಂತೆ ನಾನು ಪ್ರಯತ್ನ ಪಡ್ತೀನಿ.
ಇವರು ನಮ್ಮವರು.